ಅಲ್ಲ ಕಣಪ್ಪ, ನೀವು ಮದುವೆ ಮನೇಲಿ ಹಂಗೆ ಆಡ್ದಾರ ಸರಿಯಾ ನೀನು? ಅಯ್ಯೋ, ನಾನೇನ್ ಮಾಡ್ದ್ನಕ್ಕ? ಬಾ ಬಾ ಅಂತ ಕರ್ದೆ ತಪ್ಪ? ನೀವೊಳ್ಳೆ ಎಲ್ಲ ಸೇರ್ಕೊಂಡು ನಂದೇ ತಪ್ಪು ನಂಗೆ ಆಡ್ತೀರಿ. ಭಾವನು ನನ್ನ ಮೇಲೆ ರೇಗ್ತದೆ, ನೀವು ಹಂಗೆ ಆಡ್ತೀರಿ. ಹಿಂಗಾದ್ರೆ ಹೆಂಗೆ? ಮದ್ವೆಗ್ ಮುಂಚೆ ನೀರು ದಿನ ಬಂದವಳು, ಇನ್ನೂ ಇಲ್ಲೇ ಅವಳೆಲ್ಲ. ನನ್ಗೆ ಊಟ ತಿಂಡಿಗೆಲ್ಲ ಏನ್ ಮಾಡೋಣ ನಾನು? ಓಹೋ, ನಿನ್ಗೆ ಅಡ್ಗೆ ಬೇಯ್ಸಕ್ಕೆ ನಾನು ಇಲ್ಲ ಅಂತ ಅದಕ್ಕೆ ಬಂದಿದ್ಯಾ? ಇನ್ಯಾಕೋ ಅಲ್ಲ. ನೋಡಿ ನೋಡಕ್ಕ ಹೆಂಗ್ ಮಾತಾಡೋಳು ಅಂತ. ಇನ್ನೇನ್ ನೀನ್ ಹೇಳ್ತಾರದ ಹಂಗೆ ತಾನೇ? ಇನ್ನೇನ್ ಹೇಳ್ತಿದಿ? ಯಾವಾಗ್ಲೂ ಇದೇ ಗೋಳು ನಿಂದು. ನಿಮ್ ಬಾವ ಬರ್ಲಿ, ಅದೇನ್ ಹೇಳೋರು ಕೇಳದ. ಇಲ್ಲ ಇಲ್ಲ, ಅಲ್ಲಿಗಂಟ ಇರಕಾಯ್ಕಿಲ್ಲ. ಓಲೆ ರೆಡಿಯಾಗಿ ಹೋಗು ಪರಿಮಳ. ಐಕ್ಲೆಲ್ಲ ಐಕ್ಳು ಕರಿ, ಈಗಲೇ ಹೋಗದ. ಓ ಪರವಾಗಿಲ್ವಲ್ಲ, ಹೇಳಿದ ತಕ್ಷಣ ಕಳ್ಸ್ಕೊಟ್ಬಿಡ್ಬೇಕಾ? ನೀನು ಸುಮಾರಾಗಿ ಆಡ್ತಿಕನ್ ಬಿಡಪ್ಪ. ಅವತ್ ಮದ್ವೆ ಮನೇಲಿ ಏನು ಹುಚ್ಚ ಬಂದಂಗ ಆಡ್ತಿದ್ದೆ, ಎಲ್ಲರ ಮುಂದೆ ನಮ್ಮ ಮಾನ ತೆಗೆದ್ಬಿಟ್ಟೆ. ಎಲ್ಲ ಎಷ್ಟು ಒಳ್ಳೆಯವನು ಎಷ್ಟು ಒಳ್ಳೆಯವನು ಪರಿಮಳನ್ ಗಂಡ ಅಂತಿದ್ರು. ಎಲ್ಲ ನಿಂತ್ಕೊಂಡು ನೆಗೆ ಹೆಂಗ್ ಮಾಡ್ಬಿಟ್ಟಲ್ಲ ನೀನು. ಇವತ್ತು ಬಂದಿದ್ಯಾ? ಅವತ್ತು ಇರ್ಲಿ ಬಿಡು ಅನ್ಕ ಹೋಗಿದ್ದೆ, ಇವತ್ತು ಯಾಕೆ ಬಂದಿದ್ದಿ? ಆಯ್ತು ಹೋಗು, ನನ್ನ ಮಗಳನ್ನ ಇರ್ಸ್ಕೊತೀನಿ. ಇರ್ಸ್ಕೊಳ್ಳೋದು ಗೊತ್ತಿಲ್ವಾ? ಅವಳ್ದು ಅಳಸ್ಕೊಳಕ್ಕಿಲ್ಲ, ನಿನ್ ಜೀವನನೇ ಅಳಸ್ಕೊಳ್ಳೋದು. ತಿಳ್ಕೊಂಡು ಮನ್ಸವಸಿಯ ಯೋಚನೆ ಮಾಡ್ಕೊಂಡು ಬಾಳ್ಬೇಕು. ಇದೇನತ್ತೆ ಹಿಂಗ್ ಮಾತಾಡ್ತೀರಿ ನೀವು? ನೀವು ಅಷ್ಟು ದಿನ ಇದ್ರಿ ಮನೇಲಿ, ನಿಮ್ಗೂ ಗೊತ್ತು ತಾನೇ ನಾನು ಅವಳನ್ನ ಹೆಂಗ್ ನೋಡ್ಕೊತಿದ್ದೆ ಅಂತ. ಚೆನ್ನಾಗಿ ನೋಡ್ಕೊತೀನಿ, ಉಣ್ಣಕ್ ತಿನ್ನಕ್ ಯಾವ ಕೊರತೆನೂ ಮಾಡಕ್ಕಿಲ್ಲ. ಬರೀ ಉಣ್ಣಕ್ ತಿನ್ನಕ್ ತಂದ್ಕೊಟ್ಬಿಟ್ರೆ ಸಾಕು ಅಲ್ವಾ? ಇನ್ನೇನು ಬೇಡ. ನಾನು ನೋಡಿರೋದಕ್ಕೆ ಹೇಳ್ತಾ ಇರೋದು. ಮನೆಗೆ ಉಣ್ಣಕ್ ತಿನ್ನಕ್ ಸಾಮಾನು ತಂದು ಹಾಕ್ಬಿಟ್ರೆ ಸಾಕು, ನೆಮ್ಮದಿ ಬೇಡ. ಅವೆಣ್ಗೆ ಅದು ಇದು ಅಂತ ಸುಮ್ಮ ಮಾತಾಡ್ತಿರೋದು ಮಾತಾಡ್ತಿರೋದು. ನಾನು ಸುಮ್ಮನೆ ಇದ್ದೆ. ಏನೋ ಗಂಡ ಹೆಂಡ್ತಿರ್ ಜಗಳ, ಏನೋ ಮಾತಾಡ್ತಾರೆ ಸುಮ್ಮನೆ ಆಯ್ತಾರೆ ಅಂತ ನಾನು ಸುಮ್ಮನೆ ಇದ್ದೆ. ಎಲ್ಲ ಮದುವೆ ಸಂಭ್ರಮದಲ್ಲಿ ಅಷ್ಟು ಚೆನ್ನಾಗಿ ಓಡಾಡ್ಕ ಅವ್ರೆ, ನೀನು ತೆಗೆದ್ಬಿಟ್ಟಲ್ಲ. ನಿನ್ ಚಾಲ್ ಬಿಡಕ್ಕಿಲ್ವಲ್ಲ, ಉಟ್ಕೊಣ ಸುಟ್ರು ಐಕಿಲ್ಲ ನಂಗೆ. ಮದುವೆ ಮನೇಲಿ ಅವೆಣ್ಣ ಉಂದನೆ ನಡಿ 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 ಅಂತಿದ್ದಲ್ಲ, ಯಾಕೆ? ಇದೇನತ್ತೆ ಯಾಕೆ ಅಂದ್ರೆ ಏನರ್ಥ? ಮನೆ ಕಡೆ ನೋಡ್ಬೇಡ್ವಾ? ಅಲ್ಲಿ ಬಂದು ಕುತ್ಕೊಬಿಟ್ರೆ ಮನೆ ಕಡೆಗೆ ಯಾರು ನೋಡೋರು? ನಮ್ದೇ ಜವಾಬ್ದಾರಿ ತಾನೇ, ಜ್ಞಾನ ಬೇಡ್ವಾ? ಅದೇ ಈಗ ನನ್ನ ಮಗಳು ಮೂರೊತ್ತು ಬತ್ತಿದ್ಲ, ಮದ್ವೆ ಅಂದಿದ್ ಬಂದಿದ್ಲು, ಯಾವಾಗ ಕಳ್ಸಿದಪ್ಪ? ಏನ್ ಹಬ್ಬ ಹುಣ್ಮೆಗೆಲ್ಲ ಕಳಿಸ್ಬಿಡ್ತಿದ್ದ? ಏನೋ ಒಬ್ರು ಬಂದವಳೆ, ಇರ್ಲಿ ಬಿಡು. ಅದು ಮದ್ವೆ ಮನೆಯಿಂದ ಅನ್ನ ಉಂದಂಗೆ ಕರ್ಕೋಗೋದಂಥದ್ದು ಏನು ಹೇಳು? ಹಂಗು ನಾವೆಲ್ಲ ಅಷ್ಟು ಹೇಳ್ತಾವಿ, ಬೇಡ ಇರಪ್ಪ ಆಯ್ತು, ಅಷ್ಟು ಅರ್ಜೆಂಟ್ ಇದ್ರೆ ಮದುವೆ ಮುಗಿಸ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೋಗಿ ಬೇಕಾದ್ರೆ ಕರ್ನೇರಿ ದಿನ ಬರೂರಿ ಅಂತ ಹೇಳ್ತಿದ್ರುವೆ ನಮ್ ಯಾರ ಮಾತ್ಕಾರು ಬೆಲೆ ಕೊಟ್ಟ ನೀನು? ಬೆಲೆ ಕೊಟ್ಟ ಅಂತ. ಅಯ್ಯೋ, ಅದನ್ನೇ ಏನಾರಿ ಮಾತಾಡಿದ್ರೆ ಅದನ್ನೇಯಾ ಈ ಕಳ್ಸಿ. ಏ ನಡಿ ಪರಿಮಳ, ಅವಳಿಗೇನು ಹೇಳಿ ಅವಳಿಗೇನು ಹೇಳಿ ಅಂತ. ಅವೆಲ್ಲ ಇಲ್ವಾ ಇಲ್ಲಿ ದೊಡ್ಡವರು ಅಂತ? ನಮ್ ದಾಟಿ ಹೆಂಗ್ ಬಂದವಳು ಅವಳು? ನಾವ್ ಹೇಳ್ದಾನೆ ಹೆಂಗ್ ಬಂದ್ಬಿಟ್ಟವಳು ನಿನ್ ಜೊತೆ? ಬರ್ಲಿ ಅವ್ರ ಅಣ್ಣ, ನನ್ನ ಮಗ ಬರ್ಲಿ, ಅವನೇ ಇರ್ಸ್ಕೊಂಡಿರೋದು. ಅವತ್ತು ಅವನ ಪಾರ್ಟಿ ಹೇಳ್ದ, ಆ ಬಾವ ಅಂತ ಒಂಚೂರು ಬೆಲೆ ಕೊಟ್ಟ. ಬರ್ಲಿ, ಅದೇನ್ ಮಾತಾಡ್ಕೊಂಡು ಕರ್ಕೋಗುವೆ ಇರು. ಎಷ್ಟೊತ್ತಿಗೆ ಬಂದರೋ ಏನೋ. ಕೂತ್ಕೊಳಕ್ಕದ ನಾನಿಲ್ಲಿ ಹೋಗ್ಬೇಕು ಬೇಗ. ಫೋನ್ ಮಾಡಿ ಮಾತಾಡ್ಕೊತೀನಿ ಬಿಡಿ ಬಾವನ್ ಜೊತೆ. ಏನ ಏನ್ ಮಾತಾಡೋದು? ನೀನ್ ಹೇಳ್ದಂಗೆಲ್ಲ ಕೇಳಕ್ ಆಯ್ಕಿಲ್ಲಪ್ಪ. ನಾವು ನೋಡಿ ನೋಡಿ ಸಾಕಾಗದೆ ನಿನ್ ಉದ್ದಿನ ದುಡ್ಡಿಕ್ಕೂ ಇದೇ ಆಯ್ತು. ಬಾವ ಬರ್ಲಿ, ನಿಮ್ ಬಾವನ್ ಕೇಳ್ದಾನೆ, ನಿಮ್ಮ ಬಾವನ್ ಜೊತೆ ಮಾತಾಡ್ದಾನೆ ಅದ್ ಹೆಂಗ್ ಕಳ್ಸ್ಬಿಡೋದು ನಾವು? ಇದೊಳ್ಳೆ ಸರಿ ಆಯ್ತಲ್ಲಕ್ಕ. ನೀವು ನನ್ನ ಹೆಂಡ್ತಿ ನಾನ್ ಕರ್ಕೋಕೆ ಯಾಕೆ ಹಿಂಗ್ ಆಡ್ತಿದ್ದೀರಿ? ಯಾಕೆ ಹಿಂಗ್ ಆಡ್ತಿದ್ದೀರಿ ಅಂದ್ರೆ ಮದುವೆ ಮನೇಲಿ ಏನ್ ಹೇಳ್ಬಿಟ್ಟು ಹೋದೆ ನೀನು? ಆಲೆ ಮರ್ಕೊಬಿಟ್ಟಿದ್ಯಾ? ನಾವು ಎಲ್ಲ ನಂಟರು ಎಲ್ಲರೂ ಬಂದವ್ರೆ, ಮಾತಾಡ್ಬೇಡ್ದು ಅಂತ ಅಲ್ಲಿ ಕಚ್ಕೊಂಡು ಸುಮ್ಮನಿದ್ದೀವಿ. ನಾಡ್ತಾರ ಕಂಡ್ರೆ ಉಸಿ ಪಾಪತ್ತಿಲ್ಲ ನನಗೆ. ಅದೇನ್ ಎಲ್ಲೂ ನೆಮ್ಮದಿಯಾಗಿರಕ್ ಬಿಡಕ್ಕಿಲ್ವಲ್ಲ? ಏನಾರು ಏನಾದ್ರೂ ಸರಿ ಕ್ವಾಟ್ಲೆ ಇರ್ಲೇಬೇಕು ಅಲ್ವಾ? ಕೌ ಸುಮ್ಮನೆ ಇರಕ, ನೀನು ಹಂಗೆ ಆಡ್ಬೇಡ. ಏನಾಡಾರು ಸುಮ್ ಸುಮ್ಮನೆ ಹೇಳ್ತಿದ್ದ ನಾನು? ಬೇಡ ಕಣಪ್ಪ, ಸುಮ್ಮನಿರಪ್ಪ, ಎಲ್ಲರೂ ನೋಡ್ತಾರೆ ಅಂತ ಹೇಳ್ತಾ ಇದ್ರುವೆ. ಕಳ್ಸಕ್ಕಿಲ್ವಂಗಾರೆ ಕಳ್ಸಕ್ಕಿಲ್ವಂಗಾರೆ ನೀವೇ ಸಾಕ್ಬಿಟ್ಟಿರಾ? ತಂಗಿನ ಸಾಯಗಂಡು ನೀವೇ ನೋಡ್ಕೊಬಿಟ್ಟಿರಾ? ನೋಡ್ಕೊಳ್ಳಿ. ಬೇಡಕ ಬೇಡ ಅನ್ಕೊಂಡು ಹೋದೆ ಅವತ್ತು, ಇವತ್ತು ಯಾಕೆ ಬಂದಿದ್ದಿ ಮತ್ತೆ? ನಾಡ್ದಂಗೆಲ್ಲ ಆಡಕ್ ಆಯ್ಕಿಲ್ಲ ನಾವು. ಮದುವೆ ಮನೇಲಿ ನೀನ್ ಏನ್ ಮಾತಾಡ್ದೆ? ಬರ್ಲಿಲ್ಲ ಅಂದ್ರೆ ಇನ್ನೊಂದ್ಸತಿ ನನ್ನ ಮನೆಗೆ ಬರಕ್ ಕೂಡ್ದು, ನೀವೇ ನೋಡ್ಕೊಳ್ಳಿ ಸಾಯಗಂಟ ಅಂತ ಬೊಗಳ್ದೆ ತಾನೇ ನೀನು?
ಈಗ ಯಾಕಪ್ಪ ಬಂದಿದ್ದೀನಿ ನೀನು? ನಮ್ಮ ನಾದ್ನಿ ಬಿಟ್ಬಿಡಕ್ಕಿಲ್ಲ. ನಿನ್ಗೇನೋ ಎರ್ತಿ ಬೇಡ, ಎರ್ತಿ ಬೆಲೆ ಏನು ಅಂತ ಗೊತ್ತಿಲ್ಲ ಅಂದ್ರೆ ನಮಗೆ ನಾದ್ನಿ ಬೇಡ ಅನ್ಕೊಬಿಟ್ಟಿದ್ಯಾ? ನಿಮ್ಮ ಭಾವ ಸುಮ್ಮನೆ ಅವನೇ, ಅವ್ನು ತಲೆ ಕೆಟ್ರಿ ಅಂತ ನನ್ನ ಮಗ ಅಂತ ನಿನ್ಗೆ ಇನ್ನೂ ಗೊತ್ತಿಲ್ಲ. ನೀನ್ ಇಷ್ಟ ಬಂದಂಗೆಲ್ಲ ಆಡಕ್ಕಾಯ್ಕಿಲ್ಲ. ಬೇಡ ಅಂತ ಬಿಟ್ಬಿಟ್ಟು ಹೋಗಕ್ಕೆ, ಕಳ್ಸು ಅಂತ ಕಳ್ಸ್ಬಿಡಕ್ಕೆ ನಮ್ಮನ್ನ ಏನು ಅನ್ಕೊಬಿಟ್ಟಿದಿ? ಏನ್ ನೀನು ಆಡಿದ್ದೆ ಆಟ ಅನ್ಕೊಬಿಟ್ಟಿದ್ಯಾ? ಬೇಡಕ್ಕೆ ಬೇಡ, ನಮ್ಮ ಮನೆಗೆ ಬರಂಗಿಲ್ಲ ಅಂದ್ಮೇಲೆ ಈಗ ಯಾಕಪ್ಪ ಕರೆಕ್ಟ್ ಬಂದಿದ್ದಿ? ನಾವು ಕಳ್ಸಕ್ಕಿಲ್ಲ. ನಿನ್ ಕಡೆಯಿಂದ ಅದು ಯಾರು ಕರ್ಕೊ ಬಂದು ಕರ್ಕೊ ಬಾ. ಇಷ್ಟ ಬಂದಂಗೆ ಆಡ್ತಾನೆ ಇದ್ರೆ ನಿಂದ್ ಬರೀ ಇದೇ ಆಯ್ತಪ್ಪ. ಅದು ಯಾರು ಕರ್ಕೊ ಬಂದು ಕರ್ಕೊ ಬಾ, ನಾಲ್ಕು ಜನಕ್ಕೆ ಒಪ್ಪಿಸ್ಬಿಟ್ಟು ಏನು ತೀರ್ಮಾನ ಮಾಡಿ ಆಮೇಲೆ ಕಳ್ಸ್ಕೊಡ್ತೀವಿ. ಸುಮ್ಮನೆ ಈಗಂತೂ ನಾವು ಕಳ್ಸಕ್ಕಿಲ್ಲ ಅಂತ ಕಳ್ಸಕ್ಕಿಲ್ಲ. ಅಲ್ಲೇ ನಮ್ಮ ಮನೆಯವನಿಲ್ಲ. ಕಳಿಸಿ ಕಳಿಸಿ ಅಂತ ತಕ್ಷಣ ನಾವು ಕಳ್ಸ್ಬಿಟ್ಟವ. ನಾಳೆ ಕರ್ನೇರೆ ಅದೇ ಏನೆಲ್ಲ ಮುಗಿಸ್ಕೊಂಡು ಕೂತ್ಕೊಂಡು ಮಾತಾಡ್ಕೊಂಡು ತೀರ್ಮಾನ ಮಾಡ್ಕೊಂಡು ಕರ್ಕೊಂಗಿದ್ರೆ ಕರ್ಕೋಗು, ಇಲ್ಲ ಅಂದ್ರೆ ನಿನ್ನ ಪಾಡಕ್ ನೀನು ಹೋಗು ಅಷ್ಟೇ. ಹ್ಞೂ, ಅಂತ ಬೇರೆ ನೈಸಾಗಿ ಮಾತಾಡು. ಇದೇನಕ್ಕ ನೀವು ಎಲ್ಲರೂ ಹಿಂಗೆ ಮಾತಾಡ್ತೀರಲ್ಲ, ಇನ್ನೆಂಗೆ ಮಾತಾಡ್ಬೇಕು ಅಂತ ನೀನು ಹೇಳ್ದಂಗೆ ಕೇಳ್ಬಿಡ್ಬೇಕಾ ನಾವು? ಕೇಳೋರು ಕೇಳೋರು ಯಾರಿಲ್ಲ ಅನ್ಕೊಂಡು ನಿಂದು ಭಾರಿ ಆಯ್ತದೆ, ನಾನು ನೋಡ್ತಾನಿ, ಎಲ್ಲ ಗೊತ್ತು ನನಗೆ. ಆದ್ರೆ ಯಾಕೆ ಮಾತಾಡ್ಬೇಕು ಅಂತ ಸುಮ್ಮನೆ ಇವನಿ ಅಷ್ಟೇ. ನನ್ನ ನಾದ್ನೇನೋ ಅಷ್ಟೇ, ಏನು ಹೇಳ್ಕೊಳಕಿಲ್ಲ ಜಾಸ್ತಿ. ಹಂಗಾರೆ ಏನು ಮಾಡ್ಬಿಟ್ಟ ನಾನು, ಏನು ಮಾಡ್ತಿದ್ದಾನು ಅಂತ ಚೆನ್ನಾಗಿ ನೋಡ್ಕತೆ ಅಲ್ವಾ? ಕೇಳಿ ಅವಳೇ. ನಂಗೆ ನೋಡ್ಕೊಳ್ಳೋದಂದ್ರೆ ಹೆಂಗೆ ನಿನ್ನ ಪ್ರಕಾರ? ಓಹೋಹೋ, ಅನ್ನ ಉಣ್ಣಕ್ಕೆ ತಂದು ಕೊಟ್ಬಿಟ್ರೆ ಚೆನ್ನಾಗಿ ನೋಡ್ಕೊಂಡಂಗೆ ಅಲ್ವಾ? ಓಹೋ, ಹೊಟ್ಟೆ ತುಂಬ ಅನ್ನ ಉಣ್ಬಿಟ್ರೆ ಸಾಕು, ನೆಮ್ಮದಿ ಇಲ್ದವ್ರು ಸಿಕ್ಕಿಲ್ಲ. ಇನ್ನು ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಿ, ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಿ. ನನಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಎಲ್ಲ ಗೊತ್ತು ನನಗೆ. ಸುಮ್ಮನೆ ಮರ್ಯಾದಿಂದ ಇರಂಗಿದ್ರೆ ಇರು. ಅಲ್ಲಿ ಕರ್ಣನ ಮುಗಿಸ್ಕೊ ಬಂದು ಹೆಣ್ಣು ಗಂಡು ಕರ್ಕೊ ಬಂದು 4 ದಿವಸ ಇರ್ಲಿ ಅವರು. ಆಮೇಲೆ ನಿನ್ನ 4 ಜನ ಬಂದು ತೀರ್ಮಾನ ಮಾಡಿ ಕರ್ಕೊಂಡೋಗಿದ್ರೆ ಕರ್ಕೊ ಹೋಗು ಮರ್ಯಾದೆಯಿಂದ. ಇಲ್ಲ ಅಂದ್ರೆ ನಿನ್ ದಾರಿ ನಿಂಗೆ, ಅವಳ ದಾರಿ ಅವಳಿಗೆ. ಚೆನ್ನಾಗಿ ಮಾತಾಡ್ತೀರಿ ಕನಕ ನೀವೇ. ಓಹೋ, ನೀವೇನು ಗಂಡ ಹೆಂಡತಿ ದೂರ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಅಯ್ಯೋ, ನಮ್ಮ ಅತ್ತಿಗಂತ ಬುದ್ಧಿ ಇಲ್ಲ, ನೀನು ಏನೇನೋ ಮಾತಾಡ್ಬೇಡ. ಏನು ನೀನು ಬಂದಿಯೋ ಬರಕಿವ್ಲೆ? ತಿರ್ಗಾ ನೋಡು ಹಂಗೆ ಮಾತಾಡದೆ ಯಾವಲತ್ತನ್ ಮಾತೇ ಬಿಡಕ್ಕಿಲ್ವಲ್ಲ. ಹೇಳ್ತಲ್ವಾ, ನನ್ನ ಮಗ ಬರ್ಲಿ, ಅವನ ಜೊತೆ ಮಾತಾಡ್ಕೊಂಡು ಅವ್ನಿಗೆ ಹೇಳ್ದಾನೆ ಅವ್ನಿಗೆ ಗೊತ್ತಿಲ್ದಾನೆ ಕಳ್ಸ್ಬಿಡಕ್ಕಾಗದ್ ನಾವು. ಮಗ ಮನೇಲಿಲ್ಲ, ಬೇರೆ ಟೈಮಲ್ಲಿ ಕಳ್ಸ್ಬಿಟ್ರೆ ಬೇಡ, ನಿನ್ ಜೊತೆ ಸುಮ್ಮನೆ ಅದ ನಮ್ಮನ್ನ ಸುಮ್ಮನ್ ಬಿಟ್ಟನ. ಹೇಳ್ತಲ್ವಾ ನಾನು ಅವ್ರ ಜೊತೆ ಆಮೇಲೆ ನಾನು ಮಾತಾಡ್ತೀನಿ. ಇವಾಗ ಕಳ್ಸಿ. ಪರಿಮಳ ಹೋಗ್ಲೇ, ರೆಡಿ ಆಗು, ಐಕ್ಲು ರೆಡಿ ಮಾಡು. ಓ, ನಾವು ಹೇಳ್ತಾ ಇರೋದು ಅರ್ಥ ಆಯ್ತಲ್ವಾ ನಿನ್ಗೆ? ತಿರ್ಗಾ ಹಂಗೆ ಮಾತಾಡ್ತೀಯಲ್ಲ. ಅಷ್ಟೆಲ್ಲ ಮದುವೆ ಮನೇಲಿ ಆದ್ರೂ ತಿರ್ಗಾ ನಾನೇ ಕರೆಕ್ಟ್ ಬಂದೀನಿ. ಇಷ್ಟು ದಿನ ಇದ್ರು ಸುಮ್ಮನೆ ಇವನಿ ನಾವು ಹೋಗ್ಲಿ ಬಿಡು ಪಾಪ ಅಂದ್ಬಿಟ್ಟು ನಾನೇ ಕರೆಕ್ಟ್ ಬಂದವನಿ. ಕಳ್ಸಿದ್ರೆ ಕಳ್ಸಿ. ಇಷ್ಟು ಬಂದು ಮನೆ ಬಾಗ್ಲು ಗಂಟು ಬಂದು ಕರೆದ್ರು ಬರ್ಲಿಲ್ಲ ಅಂದ್ರೆ, ಕಳಿಸ್ಲಿಲ್ಲ ಅಂದ್ರೆ ನಾನಂತರ ಆಮೇಲೆ ಇನ್ಯಾವತ್ತು ನಮ್ಮ ಮಟ್ಟಿ ಬಾಗ್ಲು ಕೂಡಕ್ಕಿಲ್ಲ. ಇದೇ ಕೊನೆ. ಸಾಯ ಗಂಟೆ ಇಲ್ಲೇ ಇರ್ಸ್ಕೋಬೇಕಾಯ್ತದೆ ಅವಳ. ಥೂ, ನಿನ್ ಮಾತಕ್ ಬೆಂಕಿ ಯಾಕ. ನೋಡೀಗ ನಿನ್ ನಿಜ ರೂಪ ತೋರಿಸ್ಬಿಟ್ಟಲ್ಲ. ಎಲ್ಲೋದದು ಬುದ್ಧಿ ಗೊತ್ತಾಯ್ಕಿಲ್ವಾ? ಹಂಗೆ ಹೇಳ್ತದಿ ನೋಡು. ಆ ಮದುವೆ ಮನೆಯಲ್ಲೂ ಇದೇ ಮಾತು ಹೇಳ್ದೆ, ಈಗಲೂ ಬಂದು ಇದೇ ಮಾತು ಹೇಳ್ತಾ ಇದೆಯಲ್ಲ, ಅದ್ರಲ್ಲಿ ಬುದ್ಧಿ ಇದ್ದದಿಲ್ವಾ ನಿನ್ಗೆ? ಇಷ್ಟೆಲ್ಲ ಹೇಳಿದ್ಮೇಲೂ ನಾವು ಕಳಿಸ್ಬಿಟ್ಟವ ಅವಳನ್ನ. ಕಳ್ಸಕ್ಕಿಲ್ಲ, ನೀನ್ ಇರ್ಸ್ಕೊಳ್ಳೋದು ಬೇಡ, ನೀನ್ ಸಾಕೋದು ಬೇಡ. ನಾವೆಲ್ಲ ಇವಿ ನಮ್ಮ ನಾದ್ನಿನ ನಾವೇ ನೋಡ್ಕೋತೀವಿ. ನಡಿ ನಡಿ. ಓಹ್, ಆಯ್ತಾ? ಆಯ್ತು ಬಿಡಿ. ಇವಳಿಗೆ ಜ್ಞಾನ ಇಲ್ಲ ಬರಕ್ಕೆ, ನಿಮ್ಗೂ ಕಳ್ಸೋಕ್ ಜ್ಞಾನ ಇಲ್ಲ. ಹೆಂಡತಿ ದೂರ ಮಾಡಕ್ಕೆ ಕಾಯ್ತಾ ಇದೀರಿ. ಎಷ್ಟು ದಿನ ಇದ್ಬಿಟ್ಟವಳು ನಾನು ನೋಡ್ತೀನಿ. ಎಷ್ಟು ದಿನ ಇಟ್ಟಾಕ ಇರ್ಸ್ಕೊಂಡರು ಅಂತ. ಅವತ್ತಿದ್ರು ಗಂಡನೇ ಬೇಕಾಗೋದು, ಬರ್ದಾನೆ ಎಲ್ಲೋದಳು ನಾನು ನೋಡ್ತೀನಿ. ನಾನೇ ಬೇಕಾಗೋದು ಇವಳಿಗೆ. ಬರ್ ಮುಂಡೆ ಬರ್ದಾನೆ ಅವಳೆ. ನೆಟ್ಟಿಗೆ ಬೆಂಕಿ ಹಾಕ ಹೆಂಗ್ ಮಾತಾಡ್ಕೊಯ್ತಾ ನೋಡ್ ಬೀದಿಲಿ.
ತತ ಮಗ ಇಲ್ಲಿ ಬರ್ಲ ಬರ್ಲಲ್ ಹೊಡಿತೀನಿ. ಓ, ಬೀದಿಲೆಲ್ಲ ಬೊಗಳ್ಕೊ ಹೋಯ್ತಾನೆ ಎಲ್ಲ ನೋಡ್ಲಿ ಅಂತ. ನೆಟ್ಟಿಗೆ ಬೆಂಕಿ ಹಾಕ ಇವನ್ನ. ಥೂ, ಇಂಥ ನನ್ನ ಮಗನ ಎಲ್ಲೂ ಕಾಣೆ ಕಣಪ್ಪ ನಾನು. ಥೂ, ಅದೆಲ್ಲಿ ಕಾಯ್ಕ ಬಿದ್ದಿದ್ನೋ ಕಾಣೆ. ಇದೇನತ್ತೆ ಹಿಂಗಾಡ್ತಾನೆ ಇವನು? ಹೆಂಗಿದ್ರಿ ಅಲ್ಲಿ ನೀವು? ಚೆನ್ನಾಗಿರ್ತಾನೆ ಮನೇಲಿದ್ರೆ. ಹೆಣ್ಣು ಎಲ್ಲೂ ಅಲ್ಲಿ ಇಲ್ಲಿ ಹೋಗಂಗಿಲ್ಲ, ತೆಗೆದ್ಬಿಡ್ತಾನೆ. ಬರ್ಲಿರಿ ಇನ್ನೊಂದ್ಸತಿ. ಪರಿಮಳ, ನೀನೇನು ಬೇಜಾರು ಮಾಡ್ಕೋಬೇಡ, ಅವ್ನು ಆಡಿದ್ರೆ ಆಡ್ಲಿ. ಎಷ್ಟು ದಿನ ಆಡನು ಅವ್ನ್ದೇ ಆಡಿಸ್ಕೊಳ್ಳೋದಕ್ಕಂತೆ. ಮನೇಲಿ ಹೆಂಗ್ಸ್ರಿಲ್ಲ ಅಂದ್ರೆ ಅವ್ನ ಪಾಡು ಬೇಕಾ? ಆಯ್ ಪಾಡು ಆಯ್ತದೆ, ಹೊಸ ದಿನ ಅನ್ಭವಿಸ್ಲಿ. ಹೋಗ್ನೇ ಬೇಡ, ಸುಮ್ಮನಿರು. ನಿಮ್ಮ ಅಣ್ಣ ಬರ್ಲಿ, ಹೇಳೋದಂಗೆ ಹಿಂಗೆ ಬಂದು ಹಿಂಗೆ ಮಾತಾಡ್ಕೊ ಹೋದ ಅಂತ. ಸುಮ್ಮನಿರು, ನೀನು ತಲೆ ಕೆಡ್ಸ್ಕೊಬೇಡ, ಇರು. ಚೆನ್ನಾಗಿ ಅನ್ಭವಿಸ್ಬೇಕು, ಚೆನ್ನಾಗಿ ಬುದ್ಧಿ ಕಲಿಬೇಕು ನನ್ನ ಮಗ. ಏನು ಅರ್ಥನೇ ಮಾಡ್ಕೊಳಕಿಲ್ವಲ್ಲ. ಹಂಗೆ ಕಣದ್ಕೆ ಹಂಗೆ. ಅಯ್ಯೋ, ನನಗಂತೂ ಸಾಕು ಸಾಕಾಗೋಗದೆ. ಹಂಗೇನು ಬಂದಿದ್ದು ಅದಕ್ಕೆ ಹೇಳು. ಬತ್ತ ಬತ್ತ ಐಕ್ಳು ಚಿಕ್ಕವಾದವ, ಹಿಂಗೆ ಆಡ್ತಾನಲ್ಲ ಅವನು. ಏನು ಮಗಳು ಕೈಗೆ ಬಂದ್ಲು, ನಾರು ಮಾಡದ ಮಟ್ಟದ ಮಕ್ಕಳಿಗೆ ಅದ್ ಜ್ಞಾನ ಇಲ್ಲ. ಮಲ್ಲಾಗ್ರು ಬಂದ ನಂಗೆ ಆಡ್ತಾನೆ. ಸುಮ್ನಿರೀಗ, ಅವನಿಗೆ ಸರಿಯಾಗಿ ಬುದ್ಧಿ ಕಲ್ಸ, ಸುಮ್ನಿರು. ಓ ಕಾಣೆ ಕಣವ, ಏನ್ ಹಿಂಗೆ ಒಬ್ಬೊಬ್ರು ಒಂದೊಂಥರ. ನೀನು ತಲೆ ಕೆಡ್ಸ್ಕೊಬೇಡ ಮಗ, ಆರಾಮ ಕುಸ್ ಕುಸಿಯಿಂದ ಉಣ್ಕ ತಿನ್ಕ ಇರು. ಐಕ್ಳಿಗೆ ಇನ್ನೂ ಒಂದು 20 ದಿನ ರಜಾ ಅದೇ ಅಲ್ವಾ, ಗೊತ್ತಾಯ್ತದೆ. ಇನ್ನೂ ಒಂದು ತಿಂಗಳು ಹೋಗ್ನೇ ಬೇಡ. ಬತ್ತಾನ ಅವನೇ, ಚೆನ್ನಾಗಿ ಅನ್ಭವ್ಸಿದ್ಮೇಲೆ ಬತ್ತಾನೆ. ನಾಲ್ಕು ಜನ ಸೇರಿಸಿ ಚೆನ್ನಾಗಿ ಉಗ್ಸಿ ಆಮೇಲೆ ಬೇಕಾದ್ರೆ ನೋಡದ. ಸಂಸಾರ ಹಾಳು ಮಾಡೋದು ದೊಡ್ಡ ವಿಷಯ ಅಲ್ಲವ. ಆದ್ರೆ ಅವ್ನ ಬುದ್ಧಿ ಕಲಿಯಗಂಟ ಹೋಗ್ಬೇಡ ಅಷ್ಟೇ ಅಲ್ವತ್ತೆ? ಇನ್ನೇನು ಅದೇ ಮತ್ತೆ, ಇರು, ಹೋಗ್ಬೇಡ. ಎಲ್ಲರೂ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ನಗ್ ನಗ್ತಾ ನಾಳೆ ಕರ್ನೇರೆ ಗಿರ್ನೇರೆ ಮುಗಿಸ್ಕೊಂಡು ಎಲ್ಲರ ಜೊತೆ ಚೆನ್ನಾಗಿ ಇದ್ಕೊಂಡು ಬರ್ತೀವಿ ಹೋಯ್ತೀವಿ ಅಂತ ಮಾತಾಡ್ಕೊ ಕತೆ ಹೇಳ್ಕೊಂಡು ಹೋಗೋದು ಬರೋದು ಮಾಡೋದ್ ಕಂಡಿವ್ನಿ. ಜನ ಕಂಡ್ರೆ ಆಯ್ಕಿಲ್ಲ, ಜನ ಸೇದ್ ಮುಂಡೆದು. ಮೊದಲೇ ಒಂಟಿ ಬೇವರ್ಸಿ ಅಲ್ವಾ? ಅಯ್ಯೋ ಅದಕ್ಕೆ ಬುಡಿ, ಇನ್ನೇನು ಮಾಡಿರಿ? ಮಕ್ಳು ಸ್ಕೂಲಿಗೆ ಸೇರಿಸ್ಬಿಟ್ಟು ಕುತ್ಕೊಳಕತ್ತದ. ನಾನಿಲ್ಲಿ ಅವ್ನು ಹೆಂಗೋ ಆಡ್ಕೊಳ್ಳಂತೆ. ನಾಳೆ ಕರ್ನೇರೆ ಮುಗಿಸ್ಕೊಂಡು ಹೋಯ್ತೀನಿ ನಾನೇ. ಏನು ಮಾಡೋಣ ನೋಡ್ತೀನಿ. ಸುಮ್ನಿರ್ ಮಗ, ನಿಂಗೆ ಗೊತ್ತಾಯ್ಕಿಲ್ಲ. ನೀನು ಹಂಗೊಂಟೋದ್ರೆ ಇನ್ನೂ ಸದರ ತಿಳ್ಕೊಬಿಡ್ತಾನಪ್ಪ. ಸುಮ್ನಿರ್ ಪರಿಮಳ, ಇದ್ಯಾಕೆ ಹಿಂಗಾಡಿ? ನಾವೆಲ್ಲ ಹೇಳ್ತಾ ಇಲ್ವಾ? ಅಣ್ಣ ಬರ್ಲಿ ಇರು. ಅಯ್ಯೋ, ಯಾಕೆ ಯಾಕೆ ಹೇಳಿರಿ? ಏನು ಹೇಳ್ಬೇಡಿ ಅಣ್ಣಂಗೆ. ಇನ್ನೂ ಆಪತ್ಕತಾನೆ. ನಾಳೆಗೆ ಮುಗಿಸ್ಕೊಂಡು ನಾಡ್ದು ಹೊಂಟೋಯ್ತೀನಿ. ಅವ್ನು ಹಂಗೆ ಹುಚ್ಚ ನನ್ನ ಮಗ. ನಾನು ಅಲ್ಲಿ ಹೋಗಿದ್ರೆ ಸರಿ ಆಯ್ತಾನೆ. ಯಾರು ಹೋಗೋದು ಅಂದ್ರೆ ಆಯ್ಕಿಲ್ಲ ಅವನಿಗೆ. ಸುಮ್ಮನಿರಿ ಸುಮ್ನಿರ್ ಮಗ, ನಿನ್ಗೆ ಗೊತ್ತಾಯ್ಕಿಲ್ಲ. ಹೊಸ ದಿನ ಹೆಂಗೋ ಐಕ್ಳಿಗೆ ರಜಾ ಅಲ್ವಾ? ರಜಾ ಮುಗಿಗಂಟಿರು, ಇನ್ನೂ 20 ದಿನ ತಿಂಗಳದೆ. ಅಷ್ಟೊತ್ತಿಗೆ ಏನೋ ಮಾಡೋಕ್ಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.